ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿರೂಪಾಕ್ಷಪುರದ ಶಿರಾಜಳ್ಳ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಿರುವ ಅಂಬೇಡ್ಕರ್ ಭವನವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿಎಲ್ ವಿಶ್ವ ಉದ್ಘಾಟಿಸಿದರು.
ಆಗಲಿ ಅಂಬೇಡ್ಕರ್ ಭವನ ಇವತ್ತು ಓಪನ್ ಮಾಡ್ತಿದ್ವಿ. ಒಳ್ಳೆ ಶುಭ ದಿವಸ ಇವತ್ತು, ಗಾಂಧಿ ಜಯಂತಿ ದಿವಸ. ಒಳ್ಳೆಯದಾಗಲಿ.
ಬಳಿಕ ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕದ ಸಮಾರೋಪ ಅಂಗವಾಗಿ ಭವನದಲ್ಲಿ ನೆರೆದಿದ್ದವರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿಎಲ್ ವಿಶ್ವ, ಗ್ರಾಮದಲ್ಲಿ ಇಂತಹ ಒಂದು ಭವನದ ಅಗತ್ಯತೆ ಮನಗಂಡು ನಮ್ಮ ಆಡಳಿತ ಮಂಡಳಿ ನಿರ್ಣಯದಂತೆ ನೂತನ ಭವನ ನಿರ್ಮಿಸಲಾಗಿದೆ ಎಂದರು.
ಗಾಂಧಿ ಜಯಂತಿ ದಿವಸ ನಮ್ಮ ಜನರ ಉಪಯೋಗಕ್ಕೆ ಬಳಕೆ ಮಾಡಿಕೊಂಡಿದ್ದೇವೆ. ಒಳ್ಳ ನಮ್ಮ ಊರಿನ ನಂಜುಂಡೇಶ್ವರ, ಈ ಭಾಗದ ಜೋಡಿ ಬಸವೇಶ್ವರ, ಎಲ್ಲ ದೇವರ ಆಶೀರ್ವಾದದಿಂದ ನಾವು ಈ ಕಟ್ಟಡವನ್ನು ಈಗಾಗಲೇ ಲೋಕಾರ್ಪಣೆ ಮಾಡಿದ್ದೇವೆ. ಇದಕ್ಕೆ ಪಂಚಾಯಿತಿಯ ಆಡಳಿತ ಅಧಿಕಾರಿಗಳಿರ್ಬೋದು, ನಮ್ಮ ಸಿಬ್ಬಂದಿಗಳ ಪರಿಶ್ರಮ ಕೂಡ ಇದೆ. ನಮ್ಮ ಅವಧಿಯ ಕೊನೆಯ ಅವಧಿ ಅಂತ ಇನ್ನು ನಮಗೆ ಕೇವಲ ಒಂದು 3-4 ತಿಂಗಳ ಅವಧಿಯಲ್ಲಿ ನಮ್ಮ 5 ವರ್ಷದ ಅವಧಿ ಕೂಡ ಮುಕ್ತಾಯ ಹಂತದಲ್ಲಿ ನಾವು ಈ ಕಟ್ಟಡಕ್ಕೆ ಸುಮಾರು ಈ ಜನರ ಈ ಭಾಗದಲ್ಲಿ ನಾವು ಜನರಲ್ ವರ್ಕ್ ಅಂತೇಳಿ ಮಾಡಿದ್ದೇವೆ, ದೇವಸ್ಥಾನಗಳಿಗೆ, ಮಸೀದಿಗಳಿಗೆ ಮಾಡಿದ್ದೇವೆ. ಸುಮಾರು 1 ಕೋಟಿ ಅನುದಾನದಲ್ಲಿ ನಾವು ನಂಜರಾಯಪಟ್ಟಣ ಭಾಗಕ್ಕೆ 50 ಲಕ್ಷದ ಕಾಮಗಾರಿ ಮಾಡಿದ್ದೇವೆ. ಈ ಭಾಗಕ್ಕೆ ಸುಮಾರು 50 ಲಕ್ಷದ ಈ ಅನುದಾನ 25-26ನೇ ಸಾಲಿನಲ್ಲಿ ಮಾಡಿದ್ದೇವೆ. ಸುಮಾರು ನಮ್ಮ 5 ವರ್ಷದ ಅವಧಿಯಲ್ಲಿ 5.5 ಕೋಟಿಯ ಕಾಮಗಾರಿಯ ಮಾಡಿದಂಥ ಇತಿಹಾಸದ ಒಂದು ದಾಖಲೆಯನ್ನು ಮಾಡಿದಂಥ ನಮ್ಮ ಆಡಳಿತ ಮಂಡಳಿಯ ಪರಿಶ್ರಮನೇ ನಮ್ಮ ಪ್ರತಿಯೊಂದು ಗ್ರಾಮದ ಅಭಿವೃದ್ಧಿಗೆ ಕಾರಣವಾಗಿದ್ದೇವೆ.
ಹಿರಿಯ ಸದಸ್ಯ ಆರ್.ಕೆ. ಚಂದ್ರ ಮಾತನಾಡಿ, ನಮ್ಮ ಆಡಳಿತ ಮಂಡಳಿ ಭೇದ ಭಾವ ತೋರದೆ ಒಮ್ಮತದ ನಿರ್ಣಯಗಳಿಂದ ಗ್ರಾಮದ ಎಲ್ಲ ಸಮುದಾಯ ವರ್ಗದವರಿಗೂ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಿದೆ ಎಂದರು.
ಸುಮಾರು PD Haridas ಇರ್ಬೋದು, ಲೋಕನಾಥ್ ಇರ್ಬೋದು, ಯಾರು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಆಸಕ್ತಿ ತಗೊಂಡು ಮಾಡಿಲ್ಲ. ಆದರೆ ನಮ್ಮ ಆಡಳಿತ ಬೋರ್ಡ್ ಬಂದ ನಂತರ ನಮ್ಮೆಲ್ಲ 8 ಜನರ ಸದಸ್ಯರ ಪ್ರಯತ್ನದಿಂದ, ನಮ್ಮ ಪಂಚಾಯತ್ ಅಧ್ಯಕ್ಷರ ಒಂದು ಮನಸ್ಸಿನಿಂದ, ಅಧಿಕಾರಿಗಳ ಸಹಕಾರದೊಂದಿಗೆ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಭವನವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಇದು ಸಾರ್ವಜನಿಕರ ಉಪಯೋಗಕ್ಕೆ ಅನುಕೂಲ ಆಗೋ ರೀತಿ ಉದ್ದೇಶಿಸಿಕೊಂಡು ಮಾಡಿದ್ದೀವಿ.
ಸದಸ್ಯ ರಕ್ಷಿತ್ ಮಾವಜಿ ಮಾತನಾಡಿ, ತೀರಾ ಹದಗೆಟ್ಟಿದ್ದ ಈ ಪ್ರದೇಶವನ್ನು ಗುರುತಿಸಿ ಅನುದಾನ ಮೀಸಲಿರಿಸಿ ಇಂದು ಸುಂದರ ಭವನ ನಿರ್ಮಿಸಿರುವುದು ಸೇರಿದಂತೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ ಎಂದರು.
ನಮ್ಮ ಭಾರತದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಶುಭಾಶಯಗಳು, ಜೊತೆಗೆ ಗಾಂಧಿ ಜಯಂತಿ ಶುಭಾಶಯಗಳು. ಈ ದಿನ ನಾವು ನಮ್ಮ ನಂಜರಾಯಪಟ್ಟಣ ವ್ಯಾಪ್ತಿ ಸಿರಾಜಗಳಲ್ಲಿ ಸಂವಿಧಾನ ಶಿಲ್ಪಿ, ಮಹಾನಾಯಕ, ಎಲ್ಲವರ ಹಕ್ಕು ಹಾಗೂ ಸಮಾನತೆಗೆ ಹೋರಾಡಿದ ಅಂಬೇಡ್ಕರ್, ಡಾಕ್ಟರ್ BR Ambedkar ಅವರ ಹೆಸರಿನಲ್ಲಿ ಮಾಡಿರುವ ಅಂಬೇಡ್ಕರ್ ಭವನದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು 5 ವರ್ಷದ ಒಂದು ಪ್ರಯತ್ನ ಇದು. ನಾವಾಗಲೇ ಇಲ್ಲಿಗೆ ಬಂದಾಗ ನಾವು ನಮ್ಮ ಅರುಣ್ ಅವರು ನಮ್ಮವರೆಲ್ಲ ಮಾತಾಡ್ತಿದ್ದೋ, ಈ ಜಾಗ 5 ವರ್ಷ ಹಿಂದೆ ಹೆಂಗಿತ್ತು ಅಂತೇಳಿ ನಮಗೆ ನಮ್ಮ ಊರವರಿಗೆ ಗೊತ್ತಿದೆ. ಕೆರೆಯಾಗಿ ಯಾವುದಕ್ಕೂ ಬೇಡದ ಜಾಗ ಆಗಿತ್ತು. ಇವತ್ತು ಇಲ್ಲೊಂದು ಭವ್ಯವಾದ ಒಂದು ಭವನವನ್ನು ನಾವು ನಿರ್ಮಿಸ್ತೀವಿ. ಇದಕ್ಕೆ ನಿಜವಾಗಿ ನಾನು ಮೊದಲಿಗೆ ನಮ್ಮ ಆಡಳಿತ ಮಂಡಳಿ ಹಾಗೂ ನಮ್ಮ ಓವರಾಲ್ ಪಂಚಾಯತಿಗೆ ನಾನು ಧನ್ಯವಾದ. ಅದರ ಜೊತೆಗೆ ನಮಗೆ ಈ ಒಂದು ಜಾಗದಲ್ಲಿ ನಿಂತು ಈ ಒಂದು ಕೆಲಸ ಮಾಡೋದಕ್ಕೆ ಒಂದು ಜೊತೆ ಆಗಿ ನಮಗೆ ಮತದಾನ ಕೊಟ್ಟು ನಮ್ಮನ್ನು ಗೆಲ್ಲಿಸಿ ಒಂದು ಯೋಗ್ಯನಾಗಿ ಮಾಡಿರುವ ನಮ್ಮ ಗ್ರಾಮಸ್ಥರು ನಾನು ಫಸ್ಟ್ ಕೃತಜ್ಞತೆ ಹೇಳಕ್ಕೆ ಬಯಸ್ತೇನೆ. ನಾವು ಸುಮಾರು 5 ವರ್ಷ ನಾನು ಕಿರಿಯ ಸದಸ್ಯ, ನಮ್ಮ ಅಧ್ಯಕ್ಷರು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದರು, ಹಿರಿಯವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು, ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು, ಲೋಕನಾಥ್ ಅವರು ಇದ್ದರು, ಅವರು ಅಧ್ಯಕ್ಷರಾಗಿದ್ದರು.
ಸದಸ್ಯ ಗಿರಿಜಾಂಬ, ಗ್ರಾಮ ಪಂಚಾಯತ್ ಪಿಡಿಒ ರಾಜಶೇಖರ್ ಮಾತನಾಡಿದರು. ಈ ಸಂದರ್ಭ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಪರಿಶೀಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಕುಸುಮ, ಕಾರ್ಯದರ್ಶಿ ಶೇಷಗಿರಿ, ಸಂಜೀವಿನಿ ಒಕ್ಕೂಟದ ಸರಿತಾ ಸೇರಿದಂತೆ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.